ಇವತ್ತು ನಮ್ಮ Malur ತಾಲೂಕಿನ ಈ ಶಾಲೆ ಮುರಾರ್ಜಿ ಶಾಲೆಯಲ್ಲಿ ಮಕ್ಕಳ ಹತ್ರ ಮ್ಯಾನ್ಹೋಲ್ ಕ್ಲೀನ್ ಮಾಡಿಸುವಂತಹ ಒಂದು ಹೇಯ ಕೃತ್ಯವನ್ನು ಇವತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಮತ್ತು ಅವ್ರ ಜೊತೆ ಒಂದು ಮೂರು ಜನ ಟೀಚರ್ಸ್, ಯಾರು ಈ ಪ್ರಿನ್ಸಿಪಾಲ್ ಎಮ್ಮ ಪಾರ್ವತಮ್ಮ ಅನ್ನೋ ಒಬ್ಬ, ಹಾಂ ಭಾರತಮ್ಮ ಭಾರತಮ್ಮ ಅನ್ನೋ ಒಬ್ಬ ಯಮ್ಮ, ಅಭಿಷೇಕ್ ಅನ್ನೋರು ಒಬ್ಬರು ಟೀಚರು, ಮಂಜುನಾಥ್ ಅನ್ನೋರು, ಮುನಿಯಪ್ಪ ಅನ್ನೋರು, ಕಲಾವತಿ ಅನ್ನೋರು.
ಲೋಗೋ ಮೇಲೆ ಹತ್ರ. ಸುರೇಶ್, ಒಂಚೂರು ಲೋಗೋ ಮೇಲೆ ಕೆತ್ತಿಸು, ಆ ಕಡೆ ಎಲ್ಲ ಸೇರಿಸು, ಆ ಕಡೆ ಎತ್ಸು ಅಂತ.
ಅದರಲ್ಲಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಈ ಮುನಿಯಪ್ಪ ಅನ್ನೋರು ಮತ್ತು ಅಭಿಷೇಕ್ ಅನ್ನೋರು, ಸಾರಿ ಭಾರತಮ್ಮ ಮತ್ತು ಇವರಿಬ್ಬರು ಅರೆಸ್ಟ್ ಆಗಿದ್ದಾರೆ. ಇನ್ನು ಮೂರು ಜನ ಅಬ್ಸ್ಕ್ಯಾಂಡ್ ಆಗ್ಬಿಟ್ಟಿದ್ದಾರೆ. ಪೊಲೀಸರು ಯಾವುದೇ ಕಾರಣಕ್ಕೂ ಅವ್ರನ್ನೂ ಸಹ ಹಿಡಿಯುವಂಥ ಕೆಲಸ ಮಾಡ್ತಿದ್ದಾರೆ. ಭಾಳ ಹೇಯವಾದ ಕೃತ್ಯ. ಸಣ್ಣ ಸಣ್ಣ ಮಕ್ಕಳು, ಸಣ್ಣ ಮಕ್ಕಳಿದ್ದಾವೆ.
వస్తుందా?
ಇಪ್ಪತ್ತೈದು ಸಾವಿರ ಸರ್ಕಾರದಿಂದ ಪ್ರತಿ ಈ ಮೊನ್ನೆ ಎಷ್ಟು ದಿನ ಆಯ್ತಮ್ಮ ಬಿಡುಗಡೆ ಮಾಡಿ ಮೇಂಟೆನೆನ್ಸ್ಗೆ? ಒಂದು ತಿಂಗಳ ಹಿಂದೆನೇ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ ಶಾಲೆಗೆ, ಈ ಸಣ್ಣ ಪುಟ್ಟ ಕೆಲಸಗಳಿಗೆ, ಈ ಮ್ಯಾನ್ಯುವಲ್ ಎಲ್ಲ ಕ್ಲೀನ್ ಮಾಡಿಸ್ಲಿಕ್ಕೆ.
ಹ್ಞೂ
ಆ ಸಣ್ಣ ಪಣ್ಣ ದುಡ್ಡು ಉಳಿಸೋಂತಹ ಲಂಚ ಹೊಡೆಯೋದು ಇನ್ನೊಂದು ರೂಪ.
ಹ್ಞೂ
ಆ ದುಡ್ಡು ಉಳ್ಸೋಕೆ ಹೋಗಿ ಆ ಪ್ರಿನ್ಸಿಪಲ್ರು ಅವ್ರ ಜೊತೆ ಸೇರ್ಕೊಂಡು ಆ ಟೀಚರ್ಸು ಇಂಥ ಒಂದು ಹೇಯವಾದ ಕೃತ್ಯವನ್ನು ಮಾಡಿದ್ದಾರೆ. ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ ಐದು ಜನನು, ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ, ಮೂರು ಜನ ಅಬ್ಸ್ಕ್ಯಾಂಡ್ ಮಾಡಿದ್ದಾರೆ. ಇನ್ನೂ ಉನ್ನತವಾದ ತನಿಖೆಯನ್ನು ಮಾಡಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸುವಂಥ ಕೆಲಸ ನಾವು ಮಾಡ್ತೀವಿ. ಮತ್ತು ಈ ಕೃತ್ಯ ಆದ ತಕ್ಷಣ ಮಾರನೇ ದಿವಸದೇ ಗೊತ್ತಾಗಿದ ತಕ್ಷಣ ಎಮ್ ಎಲ್ ಎ ಅವ್ರು ಸಹ ಇಲ್ಲಿ ಭೇಟಿ ಕೊಟ್ಟು ಇಲ್ಲೆಲ್ಲ ಟೀಚರ್ಸ್ ಕರೆಸು ಮೀಟಿಂಗ್ ಮಾಡಿ ಹೋಗಿದ್ದಾರೆ. ಮತ್ತು ಈಗ ನಾನು ನಮ್ಮ ಸಿ ಇ ಒಗೆ ಹೇಳಿದ್ದೀನಿ, ಕಸ ಗುಡಿಸೋರಿಂದ ಹಿಡಿದು ಪ್ರಿನ್ಸಿಪಾಲಿಂದ ಹಿಡಿದು ಯಾವುದೇ ಟೀಚರ್ಸ್ ಇರೋರ್ನ ಇಡೋದು ಬೇಡ. ಎಲ್ಲ ಟೀಚರ್ಸ್ನ ಅವ್ರನ್ನೆಲ್ಲಾದರೂ ಪನಿಷ್ಮೆಂಟ್ ಟ್ರಾನ್ಸ್ಫರ್, ಅವ್ರಿಗೆಲ್ಲಾದರೂ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಬೇರೆ ಜಿಲ್ಲೆಗಳಿಗೆ, ಬೇರೆ ಕೆಲ್ಸಕ್ಕೆ ಬಾರದಂತಹ ಶಾಲೆಗಳಿಗೆ ಅವ್ರನ್ನ ಹಾಕ್ತಾರೆ. ಇಂಥ ಉತ್ತಮವಾದ ಪರಿಸರ ಎಲ್ಲ ಸಿಬ್ಬಂದಿನ ಚೇಂಜ್ ಮಾಡಿಸ್ತಾ ಇದ್ದೀವಿ.
ಸಿಬ್ಬಂದಿ ಎಲ್ಲ ಸೇರಿ, ಇನ್ಕ್ಲೂಡಿಂಗ್ ಅಡುಗೆ ಕುಕ್.
ಎಲ್ಲ ಎಲ್ಲ ಆಲ್ ಆಲ್ ಅಡುಗೆ ಕಸ ಗುಡಿಸೋರಿಂದ ಹಿಡಿದು ಪ್ರಿನ್ಸಿಪಾಲಿಂದ ಹಿಡಿದು ಎಲ್ಲರನ್ನೂ ಚೇಂಜ್ ಮಾಡಿಸ್ತಾ ಇದ್ದೀವಿ.
వస్తావా కొన్ని ముందరికి వస్తావా?
ಆಲ್ರೆಡಿ ನಮ್ಮ ಸಿ ಒ ಪದ್ಮಾವತಿಗೆ ಆದೇಶ ಮಾಡಿದ್ದೀನಿ. ಇದನ್ನು ನಾವು ಭಾಳ ಗಂಭೀರವಾಗಿ ತಗೋತಾ ಇದ್ದೀವಿ. ಈ ಕೃತ್ಯ ಭಾಳ ಗಂಭೀರವಾಗಿ ತಗೋತಾ ಇದ್ದೀವಿ. ಮುಖ್ಯಮಂತ್ರಿಗಳು ಸಹ ಈ ಕೃತ್ಯದ ಬಗ್ಗೆ ಭಾಳ ವಿಷಾದ ವ್ಯಕ್ತಪಡಿಸಿದ್ದಾರೆ.
ಅವನ ಹತ್ರ ಕಾಪಿ.
ಅವರೇನೆ ನನಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು, ನಾನು ಬರೋನಿದ್ದೆ, ಆದರೆ ಅವರು ಫೋನ್ ಮಾಡಿ ಇಮಿಡಿಯೇಟಾಗಿ ಹೋಗು, ಅಂತ ಹೇಳಿದ್ರು. ಅದಕ್ಕೇನೆ ಈಗ ಬಂದಿರೋದು. ಈಗ ಗೊತ್ತಾದ ತಕ್ಷಣ ನಾವು ಬಂದಿದ್ದೀವಿ. ಈ ಈ ಇನ್ಸಿಡೆಂಟಲ್ಲಿ ಯಾರನ್ನೇ ರಕ್ಷಣೆ ಮಾಡುವಂತಹ ಪ್ರಶ್ನೆ ಇಲ್ಲ. ಓದ್ತಾ ಇರುವಂಥ ಮಕ್ಕಳೆಲ್ಲ ನಮ್ಮ ಮಕ್ಕಳು. ಇದು ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯಕ್ಕೆ ಇದು ನಾವು ಅವ್ರ ವಿರುದ್ಧ ಯಾರು ಟೀಚರ್ಸ್ ಮಾಡಿದಾರೋ ಅವ್ರ ವಿರುದ್ಧ ತಗೊಳ್ಳುವಂಥ ಕ್ರಮ ಇಡೀ ರಾಜ್ಯದ ಮೊರಾರ್ಜಿ ಶಾಲೆಯ ಮಕ್ಕಳಿಗಾಗಲಿ ಅವರಿಗೆ ಮಾದರಿ ಆಗಬೇಕು. ಅವ್ರ ಭಯ ಬೀಳದೆ ಕ ಮಕ್ಕಳು ಓದುವಂತಹ ಪರಿಸ್ಥಿತಿ ಆಗಬೇಕು.
ಶನಿವಾರ ಯಾಕೆ ಕ್ರಮ ತಗೊಂಡಿಲ್ಲ?
ನಿರ್ಲಕ್ಷ್ಯ ಮಾಡಿ ಸರ್ಕಾರ ಅಂದ್ಬಿಟ್ಟು ಏನಾರು ಸ್ವಾಮಿ ಬೆಳಗ್ಗೆ ವಿಸಿಟ್ ಮಾಡಿದಾಗ ಆರೋಪ.
ನೋಡಿ, ನಮಗೆ ಗೊತ್ತಾದ ತಕ್ಷಣ ಇದು ಈ ಈ ಫೋಟೋ ಇದೆಯಲ್ಲ, ಇದನ್ನು ಈ ಫೋಟೋ ಹಿಡಿದಂತಹ ವ್ಯಕ್ತಿ, ಇದನ್ನು ವಿಡಿಯೋ ಮಾಡಿದಂತಹ ವ್ಯಕ್ತಿ ಒಂದು ವರ್ಷದಿಂದ ಅವನು ಮಾಡಿದ್ದಾನೆ ಅಂತ ಇದು ನಮ್ಗೆ ಗೊತ್ತಾಗಿದೆ.
ಶನಿವಾರ ಯಾಕೆ
ಅಲ್ಲ ಸರ್, ಒಂದನೇ ತಾರೀಕು ಆಗಿರೋ ಒಂದನೇ ತಾರೀಕು ಆಗಿರೋದು ಇವತ್ತು.
ಡಿಸೆಂಬರ್ ಒಂದನೇ ತಾರೀಕು ಆಗಿದೆ ಘಟನೆ ಅಂತ ಹೇಳ್ತಾರೆ.
ಯಾರಿಗೂ ಗೊತ್ತಾಗಿಲ್ಲ ಈ ವಿಚಾರ.
ಅಲ್ಲ, ಆ ಶಾಲೆಯವ್ರು ಏನ್ ಮಾಡ್ತಿದ್ರು ಗೊತ್ತಾದ್ರು?
ಇಟ್ಕೊಂಡ್ಬಿಟ್ಟವ್ನೆ.
ಮಕ್ಕಳ ರಕ್ಷಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ.
ಮಕ್ಕಳ ರಕ್ಷಣಾಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ.
ಬಂದು ಹೋಗಿದ್ದಾರೆ.
ಸರ್, ಘಟನೆ ನಡೆದು ಹದಿನೈದು ದಿನ ಆಗಿದೆ ಅಂತ ಹೇಳ್ತಾರಲ್ಲ ಸರ್,
ಏನು ಕ್ರಮ ಕೈಗೊಂಡಿಲ್ಲ?
ಈಗ ನಮಗೆ
ಅದುವರೆಗೂ ಏನು ಕ್ರಮ ಕೈಗೊಂಡಿಲ್ಲ ಅಂತಾರೆ.
ಸರ್ಕಾರದ ಸರ್ಕಾರದ ಗಮನಕ್ಕೆ ಬಂದ ತಕ್ಷಣ ಕೂಡಲೇ ಎಮ್ ಎಲ್ ಎ ಬಂದಿದ್ದು. ನಾವು ಸೆಷನ್ ಅಲ್ಲಿ ಅಲ್ಲಿದ್ವಿ. ಮತ್ತು ನಿಮ್ಗೇನೆ ಶನಿವಾರ
ಶನಿವಾರನೇ ಗೊತ್ತಾಯ್ತು ಅಂತ ಹೇಳ್ತೀರಿ ಸರ್. ಅವತ್ತು ಯಾಕೆ ಕ್ರಮ ತಗೊಂಡಿಲ್ಲ?
ಶನಿವಾರ ಬಂದ್ರಲ್ಲ ಎಮ್ ಎಲ್ ಎ.
ಯಾಕೆ ಕ್ರಮ
ಅವತ್ತಾಗಿಲ್ವಲ್ಲ ಕ್ರಮ?
ಒಂದೇ ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಿನ್ನೆ ರಜಾ, ನಿನ್ನೆ ರಜೆ ನಿನ್ನೆ ರಜೆ ದಿವಸ. ಇವತ್ತೇ ಶಾಲೆಗಳೆಲ್ಲ ಪುನರಾರಂಭ ಆಗಿರೋದು. ಮಕ್ಕಳೆಲ್ಲ ಊರಿಗೆ ಹೋಗಿದ್ರು. ಈಗ ಊರಿಂದ ಕರೆಸಿದ್ದಾರೆ ಮಕ್ಕಳಿಗೆ. ಊರಿಗೆ ಹೋಗಿದ್ರು ಮಕ್ಕಳು. ಅದರಲ್ಲಿ ಊರಿಂದ ಮಕ್ಕಳು ಶಾಲೆ ರಜಾ ಇದ್ದಿದ್ರಿಂದ
ವಸತಿ ಶಾಲೆಯಲ್ಲಿ ಊರಿಗೆ ಹೋಗಿದ್ದಾರೆ.
ಯಾಕೆ ರಜಾ ಅಲ್ವಾ? ನೋಡಿ, ಇವಾಗ ನಾನು ಮಾತಾಡಿದ ಮಕ್ಕಳು ಇಬ್ಬರು ಊರಿಗೆ ಹೋಗಿದ್ರು ಸರ್. ಕರೆಕ್ಟಾಗಿ ಕೇಳ್ಕೊಬಿಡಿ. ವಸತಿ ಶಾಲೆ ಅಂದರೆ ಪ್ರತಿದಿನ ಊರಿಗೆ ಹೋಗ್ಬಾರ್ದು ಅಂತ, ರಜದ ದಿನ ಹೋಗ್ಬಾರ್ದು ಅಂತಲ್ಲ. ಆದ್ದರಿಂದ ನೋಡಿ, ಈ ವಿಚಾರದಲ್ಲಿ ನಾನು ನೀವು ಎಲ್ಲ ಒಂದೇ ಥರ ಯೋಚನೆ ಮಾಡಬೇಕು. ಚೆನ್ನಾಗಿ ನಡೀತಾ ಇರುವಂತಹ ಶಾಲೆ, ಎಂಥ ವಾತಾವರಣ ಇದೆ, ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಸಿಗಬೇಕು, ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಅಂತ ಭಾವನೆ ಮಾಡಿ ನಡೆಸುವಂಥದ್ದು ಇದು. ಇದರಲ್ಲಿ ರಾಜಕಾರಣ ಬೆರೆಸ್ಬಾರ್ದು. ಇದರಲ್ಲಿ ನಾನಾಗಲಿ
ಗುರುವಾರನೇ ಮಕ್ಕಳ ರಕ್ಷಣಾಧಿಕಾರಿಗಳು
ಪ್ಯಾಚಪ್ ಮಾಡಿದಿದ್ರೆ ಅವ್ರನ್ನ ಅರೆಸ್ಟ್ ಯಾಕೆ ಮಾಡ್ಬೇಕಾಗಿತ್ತು?
ಸರ್, ಅಧಿಕಾರಿಗಳು ಸರ್, ಅಧಿಕಾರಿಗಳು
ಮತ್ತೆ ಅದೇ ಸರ್
ಸರ್, ಈಗ ಇದರಲ್ಲಿ ಅಧಿಕಾರಿಗಳ ಲೋಪ ಇದೆ ಸರ್. ಇವರು ನೀವು ಕ್ರಮ ಕೈಗೊಂಡಿರೋದು ಪ್ರಿನ್ಸಿಪಲ್ ಮಾತ್ರ. ಈಗ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡಿಲ್ಲ.
ಓಡೋಗ್ಬಿಟ್ಟವ್ರು.
ಡಿ ಎಸ್ ಡಬ್ಲ್ಯೂ ಅವ್ರೇನ್ ಮಾಡ್ತಿದ್ರು ಅಂತ?
ಐದು ಜನ ಅರೆಸ್ಟ್ ಆಗಿದೆ, ಕ್ರೈಮ್ ಎರಡು ಜನ.
ಎಲ್ಲ ಒಬ್ಬ- ಒಬ್ರು ಆದೇಶ ಸರ್ಕಾರದಿಂದ ಆದೇಶ ಸರ್ಕಾರದಿಂದ ಆದೇಶ ಆಗಿದೆ. ಐದು ಜನನ್ನ ಅರೆಸ್ಟ್ ಮಾಡಬೇಕು ಅಂತ ಆರ್ಡರ್ ಮಾಡಿದ್ದೀವಿ. ಪೊಲೀಸರ ಕೈಯಲ್ಲಿ ಇಬ್ಬರು ಸಿಕ್ಕಾಕೊಂಡವ್ರೆ, ಇನ್ನು ಮೂರು ಜನ ಓಡೋಗಿದ್ದಾರೆ. ಇಡೀ ಶಾಲೆ ಎಲ್ಲ ಸ್ಟಾಫ್ನೂ ಇಡೀ ಶಾಲೆ ಎಲ್ಲ ಸ್ಟಾಫ್ನೂ ಚೇಂಜ್ ಮಾಡಬೇಕು ಅಂತ ಹೇಳಿದ್ದೀವಿ. ಎರಡು ಎಫ್ ಐ ಆರ್ ಮಾಡಿದ್ದೀವಿ. ತನಿಖೆಗೆ ಆದೇಶ ಮಾಡಿದ್ದೀನಿ. ಸಿ ಇ ಒಗೆ ಫೋನಲ್ಲೇ ಬೈ ಫೋನೇ ಹೇಳಿದ್ದೀನಿ ಮೊನ್ನೆ ನೆನ್ನೆ. ಈಗ ಯಾರ್ಯಾರು ಅಧಿಕಾರಿಗಳು ತಪ್ಪು ಮಾಡಿ, ಅವರು ಲೇಟ್ ಮಾಡಿ, ಕಂಪ್ಲೇಂಟ್ ಮಾಡಿ, ಅವ್ರೇನಾದರೂ ತನಿಖೆಯಲ್ಲಿ ಲೋಪ ಮಾಡಿದರೆ ಅವ್ರನ್ನೂ ಸಹ ಸಸ್ಪೆಂಡ್ ಮಾಡುವಂಥ ಕೆಲಸ ಮಾಡ್ತಾರೆ.
ಅಧಿಕಾರಿಗಳು ಲೋಪ ಇದೆಯಲ್ಲ
ತನಿಖೆ ಬಗ್ಗೆ ಅಲ್ಲ ಸರ್, ನಾವ್ ಹೇಳ್ತಾ ಇರೋಂಥದ್ದು ಅಧಿಕಾರಿಗಳ ಲೋಪ ಸರ್ ಹೇಳ್ತಾ ಇರೋದು. ಅಂದ್ರೆ ಅವ್ರ ಗಮನಕ್ಕೆ ಬಂದು ಸಹ ಕ್ರಮ ಕೈಗೊಂಡಿಲ್ಲ ಅಂತ.
ಸರ್, ಅಧಿಕಾರಿಗಳ ಲೋಪ ಇದೆಯಾ?
ಡಿಸ್ಟ್ರಿಕ್ಟ್ ಆಫೀಸರ್ ಬಂದಿದ್ದಾರೆ.
ಬಂದು ಮಾತುಕತೆ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲಿ.
ಮಾತುಕತೆ ಮಾಡೋರೆ ಚುನಾ ಮಾತು ಒಂದು ನಿಮಿಷ ಸರ್.
ಬಟ್ ಯಾಕೆ
ಸರ್, ಆಕ್ಷನ್ ವಿಚಾರಣೆ ನಡಿಬೇಕಲ್ಲ ಸರ್.
ಸರ್, ಎಷ್ಟು ದಿವಸ ಬೇಕು ಸರ್ ವಿಚಾರಣೆ?
ಸಸ್ಪೆಂಡ್ ಮಾಡ್ಬಿಡಕ್ಕಾಗ್ತದಾ ಸರ್? ಸರ್, ಬೇರೆ ರಾಜಕಾರಣಿಗಳು ಮಾತಾಡೋ ತರ ನೀವು ನಮ್ಮ ಪ್ರೆಸ್ನವ್ರು ಮಾತಾಡೋ ಆನ್ಸರ್ ಮಾಡ್ಬಿಡ್ತೀನಿ ಇರಿ ಸರ್.
ಸರ್, ಪ್ರಶ್ನೆ ಬಂದಾಗೆ ನಾವು ಕೇಳೋದಷ್ಟೇ.
ನೀವು ಎಲ್ಲಾ ಪ್ರಶ್ನೆಗಳಿಗೂ ನಾನು ಆನ್ಸರ್ ಹೇಳ್ತೀನಿ ಸರ್. ಬೇರೆ ರಾಜಕಾರಣಿಗಳ ತರ ನಾನು ನೀವು ಮಾತಾಡ.